ಐತಿಹಾಸಿಕ ಕಡಲೆಕಾಯಿ ಪರಿಷೆ ಬಂದಿರೋ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಅಕ್ಕ ತಂಗಿಯರಿಗೆ, ಎಲ್ಲ ತಾಯಂದಿರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಕುಟುಂಬಸ್ಥರಿಗೆ, ಎಸ್ಪೆಷಲಿ ಅಷ್ಟೊತ್ತಿಂದ ಕಾಯ್ತಿರೋ ಎಲ್ಲ ನನ್ನ VIPsಗೆ, ಹಾಗೆ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ರಿಗೂ I love you. ಇವತ್ತು ನಮ್ಮ 7ನೇ ಚಿತ್ರದ ಮುಹೂರ್ತ ಆಯಿತು, ತುಂಬಾ ಖುಷಿ ಆಯಿತು. ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲೇ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ. ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿದೆ, criminal. ಓಕೆ, ಈ ಚಿತ್ರದಲ್ಲಿ ನಮಗೆ ಖರಾಬು ಪೊಗರು ಅಂತ ಕೋರಿಯೋಗ್ರಾಫ್ ಮಾಡಿರೋ ನಮ್ಮ ಮುರಳಿ ಮಾಸ್ಟರ್ ನಮಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ, ಇನ್ನೊಂದು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ವಿಚಾರ. ನಮಗೆ Vaidi sir, DOP, director of photography Vaidi sir ಇದ್ದಾರೆ. ವೈದಿ ಸರ್ಗೆ thanks and welcome ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಭರ್ಜರಿಯಲ್ಲಿ ತಾಯಿಯಾಗಿ ಮಾಡಿದ್ರು ತಾರಮ್ಮ. ನಾನು ಯಾವಾಗಲೂ ನಿಮ್ಮಿ ಡಾರ್ಲಿಂಗ್ ಅಂತಲೇ ಕರಿತೀನಿ. ಈ ಚಿತ್ರದಲ್ಲೂ ತಾರಮ್ಮನ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಆ ಭಗವಂತ ನನಗೆ ಕೊಟ್ಟಿದ್ದಾರೆ, ಆ್ಯಂಡ್ ತಾರಮ್ಮನೂ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಗೆಳೆಯ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಚಂದನ್ ಶೆಟ್ಟಿ ರಾಜೇ.
ಸೊ ಗೆಳೆಯನೂ ಅಷ್ಟೇ, ಇವಾಗ ಈಗ ತಿರ್ಗಾ ಪೊಗರು ಆದಮೇಲೆ ತಿರ್ಗಾ ಇವಾಗ ಮಾಡ್ತಾ ಇದ್ದೀವಿ. ಖುಷಿ ಆಗುತ್ತೆ, ಯಾಕೆಂದರೆ ಚಂದನ್ ಅವ್ರು ಮಾಡಿರೋದೇ ಇನ್ನೂ ರೆಕಾರ್ಡ್ ಇನ್ನು ಇರೋದು. ಸೊ ತಿರ್ಗಾ ಒಟ್ಟಿಗೆ ನಾನು, ಮುರಳಿ ಮಾಸ್ಟ್ರು, ಚಂದನ್ ಅವರು ಸೇರಿಕೊಂಡು ತಿರ್ಗಾ ಮಾಡ್ತಾ ಇದ್ದೀವಿ ಅಂದರೆ ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಸ್ವಲ್ಪ ಜವಾಬ್ದಾರಿನೇ ಜಾಸ್ತಿ ಇದೆ. ಸೊ ಇದಕ್ಕೆಲ್ಲ ಒಂದು ಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಹೀರೋಯಿನ್ ನಮ್ಮ dimple queen, lady super star Rachita Ram ಅವರು. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಆ ಡೈಲಾಗ
Rachita ma'am dialogue.
ನೀವೆಲ್ಲರೂ ಆಕ್ಷನ್ ಅಂದ್ರೆ ಹೇಳ್ಬಿಡ್ತೀವಿ. ಏ ಹೀರೋ ಎಲ್ಲ ರೆಡಿ ಆಗಿಲ್ಲ. ರೆಡಿ.
ಬಿಡು ಕೈ. ಇನ್ನೂ ಮದುವೆ ಭೂತ ಬಿಟ್ಟಿಲ್ವಾ ನಿಮ್ಗೆ?
ಏಯ್, ನಾಲ್ಕರ ಭೂತಪ್ಪನ ಭಕ್ತರು ನಾವು. ಭೂತ ಬಿಡ್ಸೋದು ಗೊತ್ತತ್ತಿ, ಮುಹೂರ್ತ ಚಲೋ ಐತಿ, ಬಾ, ನಾಟಕಕ್ಕೆ ಹೊತ್ತಾಕತಿ, ಹೋಗೋಣ.